ವೀಕ್ಷಕರ ನಮಸ್ಕಾರ. ಮುರಿಯಿತು ಯುವರಾಜ ಸಿಂಗ್ ದಾಖಲೆಯ. ಹೌದು ವೀಕ್ಷಕರೇ, ಕೇವಲ ಒಂದು ಓವರ್ಗಳಲ್ಲಿ 39 ರನ್ ಸಿಡಿಸುವ ಮೂಲಕ ಕ್ರಿಕೆಟ್ ಜಗತ್ತಲ್ಲೇ ದೊಡ್ಡ ವಿಶ್ವ ದಾಖಲೆಯಾಗಿದೆ. ಹೌದು ವೀಕ್ಷಕರೇ, ಒಂದು ಓವರ್ಗಳಲ್ಲಿ ಒಬ್ಬ ಬ್ಯಾಟರ್ 36 ರನ್ಗಳನ್ನು ಸಿಡಿಸಬಹುದು. ಸತತವಾಗಿ 6 ಸಿಕ್ಸರ್ಗಳನ್ನು ಸಿಡಿಸಿದರೂ ಕೂಡ 36 ರನ್ಸ್ಗಳು ಕಲೆ ಹಾಕಬಹುದು. ಆದರೆ ವೀಕ್ಷಕರೇ, ಇದೀಗ ಕ್ರಿಕೆಟ್ ಜಗತ್ತಲ್ಲೇ ಕೇವಲ ಒಂದು ಓವರ್ಗಳಲ್ಲಿ 39 ರನ್ ಸಿಡಿಸುವ ಮೂಲಕ ದೊಡ್ಡ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ದಾರೆ. ವೀಕ್ಷಕರೇ, ಈ ಒಂದು ವಿಡಿಯೋದ ಸಂಪೂರ್ಣ ವರದಿಯನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ನಿಜವಾದ ಯುವರಾಜ್ ಸಿಂಗ್ ಅಭಿಮಾನಿಗಳಾಗಿದ್ದಲ್ಲಿ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ಮಾಡಿ. ಹಾಗೆ ವೀಕ್ಷಕರೇ, ಮುಂದಿನ ದಿನಮಾನಗಳಲ್ಲಿ team India ತಂಡದ ಪರವಾಗಿ ಈ 39 ರನ್ಸ್ಗಳ ದಾಖಲೆಯನ್ನು ಯಾರು ಮುರಿಯಬಹುದೆಂದು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹೌದು ವೀಕ್ಷಕರೇ, ಕ್ರಿಕೆಟ್ ಇತಿಹಾಸದಲ್ಲಿ ಒಂದು ಓವರ್ಗಳಲ್ಲಿ 6 ಸಿಕ್ಸರ್ಗಳನ್ನು ಬಾರಿಸಬಹುದು. ಆದರೆ ವೀಕ್ಷಕರೇ, ಇದೀಗ 6 ಸಿಕ್ಸರ್ ಬಾರಿಸುವುದರ ಮೂಲಕ 39 ರನ್ಸ್ಗಳನ್ನು ಕಲೆ ಹಾಕಿದ್ದು ಹಾಗೆ ಕ್ರಿಕೆಟ್ನ ದಿಗ್ಗಜರಿಗೂ ಕೂಡ ದಂಗಾಗುವಂತೆ ಆಗಿದೆ. ಹೌದು, ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ಈ ಒಂದು ಮೈಲುಗಲ್ಲನ್ನು ಸಾಧಿಸಿದ ಮೊದಲ ಆಟಗಾರ ಹರ್ಷಲ್ ಗಿಬ್ಸ್. ವೀಕ್ಷಕರೇ, ಇವರು ಸತತವಾಗಿ 6 ಸಿಕ್ಸರ್ಗಳನ್ನು ಬಾರಿಸುವ ಮೂಲಕ ಮೊದಲ ಆಟಗಾರನಾಗಿ ಹೊರಹೊಮ್ಮಿದ್ದರು. 2007ರ ICC cricket ವಿಶ್ವಕಪ್ ಸಮಯದಲ್ಲಿ 6 ಸಿಕ್ಸರ್ಗಳನ್ನು ಇವರು ಬಾರಿಸಿದ್ದರು. ವೀಕ್ಷಕರೇ, ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ 6 ಬಾಲ್ಗಳಲ್ಲಿ 6 ಸಿಕ್ಸರ್ ದಾಖಲೆಯನ್ನು ಗಳಿಸಿದ ಆಟಗಾರರ ಪಟ್ಟಿ ಇಲ್ಲಿದೆ. ವೀಕ್ಷಕರ, ಮೊದಲ ಆಟಗಾರನಾಗಿ ಹರ್ಷಲ್ ಗಿಬ್ಸ್. ವೀಕ್ಷಕರವರು ಮೂಲತಃ ದಕ್ಷಿಣ ಆಫ್ರಿಕಾ ತಂಡದವರು. ಇವರು T20 ವಿಶ್ವಕಪ್ನಲ್ಲಿ ನೆದರ್ಲ್ಯಾಂಡ್ಸ್ ತಂಡದ ವಿರುದ್ಧ ಸತತವಾಗಿ 6 ಸಿಕ್ಸರ್ಗಳನ್ನು ಬಾರಿಸಿದ್ದರು. ಇನ್ನು ವೀಕ್ಷಕರ, ಎರಡನೇ ಕ್ರಮಾಂಕದಲ್ಲಿ ನಮ್ಮ ಭಾರತ ತಂಡದ ಯುವರಾಜ್ ಸಿಂಗ್. ವೀಕ್ಷಕರು, ಇವರು ಇಂಗ್ಲೆಂಡ್ ತಂಡದ ವಿರುದ್ಧ ಇವರು ಕೂಡ T20 ವಿಶ್ವಕಪ್ನಲ್ಲಿ ಸತತವಾಗಿ 6 ಸಿಕ್ಸರ್ಗಳನ್ನು ಬಾರಿಸಿದ್ದರು. ಇನ್ನು ವೀಕ್ಷಕರ, ಮೂರನೇ ಕ್ರಮಾಂಕದಲ್ಲಿ ಕಿರಣ್ ಪೊಲಾರ್ಡ್. ವೀಕ್ಷಕರು, ಇವರು ಮೂಲತಃ ವೆಸ್ಟ್ ಇಂಡೀಸ್ ಆಟಗಾರ. ಇವರು ಶ್ರೀಲಂಕಾ ತಂಡದ ವಿರುದ್ಧ T20 ಸರಣಿಯಲ್ಲಿ ಸತತವಾಗಿ 6 ಸಿಕ್ಸರ್ಗಳನ್ನು ಬಾರಿಸಿದ್ದರು. ಇವರು ಕೂಡ ಈ ಒಂದು ಪಟ್ಟಿಯಲ್ಲಿ ಆಯ್ಕೆಯಾಗಿದ್ದಾರೆ. ಇನ್ನು ವೀಕ್ಷಕರ, ನಾಲ್ಕನೇ ಕ್ರಮಾಂಕದಲ್ಲಿ ಜಸ್ಕರನ್. ಇವರು ವೀಕ್ಷಕರ USA ತಂಡದ ಆಟಗಾರನಾಗಿದ್ದು, ಹಾಗೆ ಇವರು ಎದುರಾಳಿ ತಂಡವಾದ PNG ವಿರುದ್ಧ ODI ಸರಣಿಯಲ್ಲಿ ಸತತವಾಗಿ 6 ಸಿಕ್ಸರ್ಗಳನ್ನು ಬಾರಿಸಿದ್ದರು. ವೀಕ್ಷಕರು, ಈ ಆಟಗಾರರು ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಸತತವಾಗಿ 6 ಸಿಕ್ಸರ್ಗಳು ಬಾರಿಸಿದ ದಾಖಲೆಯ ಪಟ್ಟಿಯಲ್ಲಿ ಹೆಸರನ್ನು ಗಳಿಸಿದ್ದಾರೆ. ಆದರೆ ವೀಕ್ಷಕರು, ಇದೀಗ ಈ ಆಟಗಾರರ ದಾಖಲೆಯನ್ನು ಒಬ್ಬ ಆಟಗಾರ ಕೇವಲ ಒಂದೇ ಓವರ್ನಲ್ಲಿ 39 ರನ್ಗಳನ್ನು ಸಿಡಿಸುವ ಮೂಲಕ ಈ 4 ಆಟಗಾರರ ದಾಖಲೆಯನ್ನು ಮುರಿದು ಹಾಕಿದ್ದಾನೆ. ವೀಕ್ಷಕರು, ಈ ಆಟಗಾರನ ಹೆಸರು ಡಾರಿಯಸ್ ವಿಸ್ಯಾರ. ಹೌದು, ಈಸ್ಟ್ ಏಷ್ಯಾ ಪೆಸಿಫಿಕ್ ಕ್ವಾಲಿಫೈಯರ್ ಟೂರ್ನಿಯಲ್ಲಿ 1 ಔಟ್ ಎದುರಿನ ಪಂದ್ಯದಲ್ಲಿ ಡೌರಿಯಸ್ ವಿಸಾರ್ ಅವರು ಒಂದೇ ಓವರ್ನಲ್ಲಿ 39 ರನ್ ಸಿಡಿಸಿದರು. ವೀಕ್ಷಕರು, ಈ ದಾಖಲೆಯ ಮೂಲಕ ಸಮೂಹ ದೇಶದ ಬ್ಯಾಟರ್ ಅವರು ವರ್ಲ್ಡ್ ರೆಕಾರ್ಡನ್ನು ಬರೆದು ಹಾಕಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಸಂಪೂರ್ಣ ವರದಿಯ.